ವೀಕ್ಷಕ ಶ್ರೋತೃ ಬಂಧುಗಳೇ ಹಾಗೂ ನನ್ನ ನಲ್ಮೆಯ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಇದು ದ್ವಿತೀಯ PUCಯಲ್ಲಿ ಬರುವಂಥ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವೊಲು ಕುಮಾರವ್ಯಾಸ ವಿರಚಿತ ಕರ್ಣಾಟ ಭಾರತ ಕಥಾಮಂಜರಿ ಪದ್ಯಭಾಗದಿಂದ ಆರಿಸಿಕೊಂಡಿರುವಂಥ ಮುಂದಿನ ಭಾಗವನ್ನು ನಾನು ನಿಮಗೆ ವಾಚಿಸ್ತೀನಿ. ಇಲ್ಲಿ ನೋಡಿ, ದ್ರೌಪದಿ ಆ ಕೀಚಕನನ್ನ ಯಮಲೋಕಕ್ಕೆ ಕಳಿಸು, ಯಮಪುರಿಗೆ ಅಟ್ಟಿಯು ಅಂತ ಭೀಮನಿಗೆ ಕೈ ಮುಗಿದು ಬೇಡ್ಕೋತಾ ಇದ್ದಾಳೆ. ಅದಕ್ಕೆ ಪ್ರತಿಯಾಗಿ ಭೀಮಸೇನ ಏನು ರಿಯಾಕ್ಷನ್ ಕೊಡ್ತಾನೆ ಅನ್ನೋದು ನಾವು ಮುಂದಿನ ಪದ್ಯದಲ್ಲಿ ನೋಡೋಣ. ಕಲಹ ಕಾದೊಡೆ ನಾವು ರಮಿಸುವರು ಉಳಿದವರು ಬಳಕೆನು? ಗಾದೆಯ ಬಳಕೆ ಕೆಲವರು ಗಳಿಸಿದೊಡೆ ಕೆಲರುಂಡು ಜಾರುವರು. ಅಳುಕಿ ನಡೆವರಲ್ಲ ನಿನ್ನಯ ಅಳಿವು ಹರಿಭವ ಹೇಳಿ ಚಿತ್ತವ ತಿಳಿಹಿ ಕೊಂಬುದು ನಾವು ಬೀತರು ಧರ್ಮಜನವರೆಗೆ. ನೋಡಿ ಹೆಂಗ್ ಭೀಮ ದ್ರೌಪದಿಗೆ ಹೇಳ್ತಾ ಇದ್ದಾನೆ. ಇದನ್ನ ಗಮಕ ವಾಚನದಲ್ಲಿ ಹೇಳ್ತೀನಿ ನೋಡಿ, ಅದರ ಅರ್ಥನ ಕೊನೆಗೆ ಹೇಳ್ತೀನಿ. ಕಲಹ ಕಾದೊಡೆ ನಾವು, ಕಲಹ ಕಾದೊಡೆ ನಾವು ರಮಿಸುವರು ಉಳಿದವರು. ಕಲಹ ಕಾದೊಡೆ ನಾವು ರಮಿಸುವರು ಉಳಿದವರು ಬಳಕೇನು ಗಾದೆಯ ಬಳಕೆ, ಬಳಕೇನು ಗಾದೆಯ ಬಳಕೆ. ಕೆಲವರು ಗಳಿಸಿದೊಡೆ, ಕೆಲವರು ಗಳಿಸಿದೊಡೆ ಕೆಲವರುಂಡು ಜಾರುವರು. ಕೆಲವರು ಗಳಿಸಿದೊಡೆ ಕೆಲರುಂಡು ಜಾರುವರು. ಅಳುಕಿ ನಡೆವರಲ್ಲ, ಅಳುಕಿ ನಡೆವರಲ್ಲ. ನಿನ್ನಯ ಅಳಿವು, ನಿನ್ನಯ ಅಳಿವು ಹರಿಭವ ಹೇಳಿ, ನಿನ್ನಯ ಅಳಿವು ಹರಿಭವ ಹೇಳಿ ಚಿತ್ತದ ತಿಳಹಿಕೊಂಬುದು, ಚಿತ್ತವ ತಿಳುಹಿಕೊಂಬುದು ನಾವು ಬೀತರು ಧರ್ಮಜನವರೆಗೆ, ನಾವು ಬೀತರು ಧರ್ಮಜನವರೆಗೆ. ದ್ರೌಪದಿಯ ಮಾತುಗಳನ್ನು ಕೇಳಿಸ್ಕೊಂಡಂತ ಭೀಮ ನೆರವು ನೀಡಲು, ಸಹಾಯ ನೀಡಲು ತಕ್ಷಣಕ್ಕೆ ಒಪ್ಪೋದಿಲ್ಲ ಅವನು. ಬದಲು ಈಗೇನ್ ನೋಡಿತಾನೆ, ಹೇಳ್ತಾನೆ ನೋಡಿ, ಹೇಳ್ತಾನೆ, ಕಲಹ ಕಾದೊಡೆ ನಾವು ರಮಿಸುವರು ಉಳಿದವರು. ನೋಡಿ, ಏನಾರ ಕಷ್ಟ ಬಂದ್ರೆ, ಜಗಳ ಬಂದ್ರೆ, ಹೊಡೆದಾಟ ಬಂದ್ರೆ ನಾನ್ ಬೇಕು ಹೊಡೆದಾಟ ಮಾಡೋದಾದ್ರೆ. ಆದ್ರೆ ಉಳಿದವರು ಬರೀ ನಿನ್ನೊಂದಿಗೆ ರಮಿಸಲು ಇರುವರು. ನೋಡಿ, ರಮಿಸುವರು ಉಳಿದವರು, ಚುಮ್ಸರು, ಮುತ್ತು ಕೊಡೋರು, ಮತ್ತೊಂದು ಮಾಡೋರು, ಪ್ರೀತಿ ಮಾಡೋರು ಉಳಿದವರು, ಉಳಿದ ನನ್ನ ಸಹೋದರರು.
ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಬಂದಾಗ ಬಳಿಕೇನು ಏನು ಗಾದೆ ಒಂದಿದೆ. ಏನಪ್ಪ ಗಾದೆ ಅಂದ್ರೆ, ಬಳಿಕ ಕೆಲವರು ಗಳಿಸಿದೊಡೆ ಕೆಲವರುಂಡು ಜಾರುವರು, ಒಳಕಿ ನಡೆವರಲ್ಲ ನಿನ್ನ ಹೇಳುವ ಅರಿಭವ ಹೇಳಿ ಚಿತ್ತದ ತಿಳಿ ಕೊಂಬುದು ನಾವು ಬೀತರು ಧರ್ಮ ಜನವರಗೆ ಅಂತ ಹೇಳ್ತಾರೆ. ಇದರ ಅರ್ಥ ನೋಡಿ, ಇದರ ಅರ್ಥ ಹೇಳ್ತಾರೆ ನೋಡಿ, ಹೇಳ್ತಾರೆ ಗಾದೆ ಒಂದಿದೆ, ಬಳಕೆ ಕೆಲವರು ಗಳಿಸಿದೊಡೆ ಕೆಲರುಂಡು ಜಾರುವರು ಅಂತ ಹೇಳ್ತಿದ್ದಾರೆ ನೋಡಿ. ನೋಡಿ ಇಲ್ಲಿ ದುಡಿಯುವವನು ಯಾರೋ, ತಿನ್ನುವವರು ಯಾರೋ ಅಂತ ಗಾದೆ ಹೇಳ್ತಾರಲ್ಲ, ಹಾಗಾಯ್ತು. ನಾನು ಎದುರಿ ಬಾಳುವನಲ್ಲ, ಅಳುಕಿ ನಡೆಯವರಲ್ಲ, ನಾನು ಎದುರಿ ಬಾಳನಲ್ಲ ಅಂತೇಳಿ ಭೀಮ ದ್ರೌಪದಿಗೆ ಹೇಳ್ತಿದ್ದಾರೆ. ನಿನ್ನಯ ಅಳಿವು ಅರಿಭವ ಹೇಳಿ ಚಿತ್ತವ ತಿಳಿಕೊಂಬುದು ನಾವು ವೀತರು ಧರ್ಮಜನವರೆಗೆ. ನೋಡಿ ಇಲ್ಲಿ ಹೇಳ್ತಿದ್ದಾರೆ, ನಾನು ಎದುರಿ ಬಾಳನಲ್ಲ, ನಿನ್ನ ಮಾನ ರಕ್ಷಣೆಗೆ ನೀನೇನೋ ಮಾಡಬೇಕು, ಯೋಚಿಸಿ ಸಮಾಧಾನ ಮಾಡ್ಕೋ. ಅಳಿವು ಅರಿಭವ ಹೇಳಿ ಚಿತ್ತವ ತಿಳಿಹಿಕೊಂಬುದು, ನಿನ್ನ ಮನಸ್ಸನ್ನು ನೀನು ಸಮಾಧಾನ ಮಾಡ್ಕೋ, ನೀನೇನ್ ಮಾಡ್ಬೇಕು ಅಂತ. ನಾನು ನಿನಗೆ ಸಹಾಯ ಮಾಡಲಾರೆ, ನಾವು ಬೀತರು ಧರ್ಮಜನವರೆಗೆ, ನಾವು ನಿನಗೆ ಸಹಾಯ ಮಾಡಲಾರೆ, ಏಕೆಂದ್ರೆ ಅಣ್ಣನಾದ ಧರ್ಮಜನ ಭಯ ನನಗಿದೆ ಎಂದು ಜಗಜ್ಜಟ್ಟಿಯಾದ ಭೀಮನು ತನ್ನ ಅಸಹಾಯಕತೆಯನ್ನು ತಿಳಿಸ್ತಾ ಇದ್ದಾನೆ ದ್ರೌಪದಿಗೆ. ಮುಂದೆ ಏನಾಗುತ್ತೆ ನೋಡೋಣ. ಹೆಂಡತಿ ಹರಿ ಬದಲಿಯೊಬ್ಬನೇ ಗಂಡಗೂಸೆ ವೈರಿಯನು ಕಡಿ ಕಂಡವನು ಮಾಡುವನು ಮೇಣ್ ತನ್ನೊಡಲ ನಿಕ್ಕುವನು ಗಂಡರೈವರು ಮೂರು ಲೋಕದ ಗಂಡರು ಒಬ್ಬಳ ನಾಳಲಾರಿರಿ ಗಂಡರು ನೀ ಬಂಡರು ಹೇಳೆಂದಳೆಂದು ಮುಖಿ. ನೋಡಿ ಎಷ್ಟು ಅವಳಿಗೆ ರೋಷ ಬಂದ್ಬಿಡ್ತು ದ್ರೌಪದಿ ಭೀಮನ ಈ ಮಾತು ಕೇಳ್ತಿದ್ದಂಗೆ. ಹೆಂಡತಿಯ ಅದಲಿ ಬದಲಿಯೊಬ್ಬನೇ ಗಂಡಗೂಶಿ ವೈರಿಯನ್ನು ಕಡಿಕು ಖಂಡವನ್ನು ಮಾಡುವನು ಮೇಣು ತನ್ನೊಡಲ ನೆಕ್ಕುವನು ಗಂಡರೈವರು ಮೂರು ಲೋಕದ ಗಂಡರು ಒಬ್ಬಳ ನಾಳಲಾರಿರಿ ಗಂಡರೋ ನೀವು ಬಂಡರೋ ಹೇಳೆಂದಳಿಂದು ಮುಖಿ. ಇದನ್ನ ಗಮಕ ವಚನದಲ್ಲಿ ಹೇಳ್ತೀನಿ. ಇಲ್ಲಿ ರೌದ್ರರಸ ಇದೆ ನವರಸಗಳಲ್ಲಿ. ಹೆಂಡತಿಯ ಅರಿ ಬದಲಿಯೊಬ್ಬನೇ ಗಂಡಗೂಸೇ ವೈರಿಯನು ಕಡಿಕಂಡವನು ಮಾಡುವನು ಮೇಣ್ ಕಡಿಕಂಡವನು ಮಾಡುವನು ಮೇಣ್ ತನ್ನೊಡಲ ನಿಕ್ಕುವನು ಗಂಡರೈವರು ಮೂರು ಲೋಕದ ಗಂಡರು ಗಂಡರೈವರು ಮೂರು ಲೋಕದ ಗಂಡರು ಒಬ್ಬಳ ನಾಳಲಾರಿರಿ ಒಬ್ಬಳ ನಾಳಲಾರಿರಿ ಗಂಡರೋ ನೀ ಬಂಡರೋ ಏಳೆಂದಳಿಂದು ಮುಖಿ.
ಗಂಡರು ನೀ ಬಂಡರೋ ಏಳೆಂದಳು ಇಂದುಮುಖಿ. ಭೀಮನ ಮಾತುಗಳನ್ನ ಕೇಳಿ ದ್ರೌಪದಿ ತುಂಬಾ ದುಃಖವಾಗಿ ಆಗುತ್ತೆ. ನೋಡಿದ್ರೆ ಅರ್ಥ ತಿಳ್ಕೊಳ್ಳೋಣ, ತುಂಬಾ ದುಃಖ ಆಗುತ್ತೆ. ಈ ಪದ್ಯದ ಅರ್ಥ ಅಂತ ತಿಳ್ಕೊಳ್ಳೋಣ. ಅವಳು ಭೀಮನನ್ನ ಉದ್ದೇಶಿಸಿ ಮಾತಾಡ್ತಾರೆ. ಹೆಂಡತಿಯು ಹರಿಬದಲಿ ಒಬ್ಬನೇ ಗಂಡು ಗೂಸೆ ವೈರಿಯನ್ನು ಕಡಿ ಕಂಡವನು ಮಾಡುವನು. ನೋಡಿ, ಒಬ್ಬ ಗಂಡನಾಗಿದ್ದರೆ ಹೆಂಡತಿ ಮಾನ ರಕ್ಷಣೆ ಪ್ರಸಂಗ ಬಂದಾಗ ಶತ್ರುವನ್ನು ಕಡ್ದಾಕ್ತಾನೆ. ಹೆಂಡತಿ ಹರಿ ಬದಲಿ ಒಬ್ಬನ ಹೆಂಡತಿ ಒಬ್ಬನೇ ಗಂಡ ಇದ್ರೆ ಶತ್ರುಗಳನ್ನು ಕಡಿ ತುಂಡು ಮಾಡ್ತಾನೆ, ಆಗ್ತಾನೆ. ಇಲ್ಲದಿದ್ರೆ ಹೋರಾಡಿ ತಾನೇ ಸಾಯ್ತಾನೆ. ಗಂಡು ಗೂಸೆ ವೈರಿಯನ್ನು ಕಡಿ ಕಂಡ ಮಾಡುವನು ಅಥವಾ ಮೇಣ್ ತನ್ನೊಡಲ ನಿಕ್ಕುವನು, ಇಲ್ಲ ಹೋರಾಡಿ ತನ್ನಂತಾನೆ ಸತ್ತೋಗ್ತಾನೆ ಅಂತ ಇದ್ರ ಮಾತಿನ ಅರ್ಥ. ಅಂದ್ರೆ ಒಬ್ಬ ಗಂಡನಾಗಿದ್ದರೆ ಹೆಂಡತಿಯ ಮಾನ ರಕ್ಷಣೆ ಪ್ರಸಂಗ ಬಂದಾಗ ಶತ್ರುವನ್ನು ಕಡ್ದಾಕ್ತಾನೆ, ಇಲ್ದಿದ್ರೆ ಹೋರಾಡಿ ತಾನಾಗೆ ಸಾಯ್ತಾನೆ. ನನಗೆ ಒಬ್ಬನಲ್ಲ, ನೋಡಿ ಇಲ್ಲಿ ಹೇಳ್ತಾರೆ, ನನಗೆ ಗಂಡರು ಐವರು, ಒಬ್ಬನಲ್ಲ ಗಂಡ ಐವರು, ಐದು ಜನ, ಮೂರು ಲೋಕದ ವೀರರೆನಿಸಿದ ಐವರು ಗಂಡರಲ್ಲಿ ಮೂರು ಲೋಕಕ್ಕೂ ವೀರಾದಿ ವೀರರು, ಶೂರರು, ಪಾಂಡವರು ಅಂತ ಹೆಸರನ್ನು ಪಡ್ಕೊಂಡಿದ್ದೀರಾ. ಗಂಡರೈವರು ನೀವು ಮೂರು ಲೋಕದ ಗಂಡರು ಅಂದ್ರೆ, ಗಂಡರು ಅಂದ್ರೆ ಶೌರ್ಯವಂತರು, ಧೀರರು ಅಂತ ಅದರ ಅರ್ಥ. ನನ್ನ ನೋಡಿ, ಒಬ್ಬಳನ್ನಾಳಲಾರಿರಿ, ನನ್ನೊಬ್ಬಳನ್ನು ನೀವು ಆಳಲಾರಿರಿ, ನನಗೆ ರಕ್ಷಣೆ ಕೊಡಕ್ ನಿಮ್ಗೆ ಸಾಧ್ಯ ಆಗ್ತಿಲ್ಲ. ನೀವೇನು ಗಂಡಸರು, ನೀವು ಗಂಡರ, ನೀವು ಬಂಡರ, ನೀವೇನು ಗಂಡಸರು ಇಲ್ರವೇ ಬಂಡ್ರೋ ಹೇಳ್ರಿ ಅಂತ ಹೇಳಿ ದ್ರೌಪದಿಯು ದುಃಖದಿಂದ ಹತಾಶೆಯಿಂದ ಮಾತುಗಳನ್ನ ಭೀಮನಿಗೆ ಹೇಳ್ತಾ ಇದ್ದಾಳೆ. ಮುಂದಿನ ಪದ್ಯ. ಹೆಣ್ಣು ಅರಿಬ ಕೋಸುಗವೇ ತಮ್ಮಣ್ಣನಾಜ್ಞೆಯ ಮೀರಿ ಕುಂತಿಯ ಚಿಣ್ಣ ಬದುಕಿದನೆಂದು ನುಡಿವರು ಕುಜನರಾದವರು. ಅಣ್ಣನವರಿಗೆ ದೂರುವುದು ನಾ ಉಣ್ಣದು ಉರಿಯು ರಾಯನಾಜ್ಞೆಯ ಕಣ್ಣಿಯಲ್ಲಿ ಬಿಗಿ ಒಡೆದು ಕೆಡದೆವು ಕಾಂತಿ ಕೇಳೆಂದ. ಈಗ ಭೀಮ ದ್ರೌಪದಿಗೆ ಹೇಳ್ತಾ ಇದ್ದಾನೆ ಏನಂತ, ಅದನ್ನು ಗಮಕ ವಚನದಲ್ಲಿ ಹೇಳ್ತೇನೆ. ಹೆಣ್ಣು ಹರಿಬೇಕೋ ಸುಗವೇ, ಹೆಣ್ಣು ಹರಿಬೇಕೋ ಸುಗವೇ, ತಮ್ಮಣ್ಣನಾಜ್ಞೆಯ ಮೀರಿ ಕುಂತಿಯ ಚಿಣ್ಣ ಬದುಕಿದನು ಎಂದು, ತಮ್ಮಣ್ಣನಾಜ್ಞೆಯ ಮೀರಿ ಕುಂತಿಯ ಚಿಣ್ಣ ಬದುಕಿದನೆಂದು ನುಡಿವರು ಕುಜನರಾದವರು, ನುಡಿವರು ಕುಜನರಾದವರು. ಅಣ್ಣನವರಿಗೆ ದೂರುವುದು, ಅಣ್ಣನವರಿಗೆ ದೂರುವುದು, ನಾವು ಉಣ್ಣದೆ ಉರಿಯುವು ಇವು, ನಾವು ಉಣ್ಣದೆ ಉರಿಯುವು ಇವು, ರಾಯನಾಜ್ಞೆಯ ಕಣ್ಣಿಯಲಿ, ರಾಯನಾಜ್ಞೆಯ ಕಣ್ಣಿಯಲಿ ಬಿಗಿ ಒಡೆದು ಕೆಡೆದೆವು, ಬಿಗಿ ಒಡೆದು ಕೆಡೆದೆವು ಕಾಂತೆ ಕೇಳೆಂದ, ಕಾಂತೆ ಕೇಳೆಂದ. ಈಗ ದ್ರೌಪದಿ ಮಾತುಗಳಿಗೆ ಉತ್ತರಿಸಿದ ಭೀಮ ಏನ್ ಮಾಡ್ತಾನಪ್ಪ ಅಂದ್ರೆ ಈ ಪದ್ಯ ಅರ್ಥ ತಿಳ್ಕೊಳ್ಳೋಣ. ಹೆಣ್ಣು ಹರಿಬ ಕೋಸುಗವೇ, ಹೆಂಡತಿಯ ಮಾತನ್ನು ಕೇಳಿದ ಭೀಮನು ಅಣ್ಣನಾಜ್ಞೆಯನ್ನು ಮೀರಿದನೆಂದು ಕೆಟ್ಟ ಜನರು ಮಾತನಾಡ್ಕೊಳ್ತಾರೆ. ಹೆಣ್ಣಿಗೋಸ್ಕರ ಅರಿಬಗೋಸ್ಕರ ತಮ್ಮಣ್ಣನ ಆಜ್ಞೆಯನ್ನು ಮೀರಿ ಕುಂತಿ ಚಿನ್ನ ಬದುಕಿದನೆಂದು ನುಡಿವರು. ಕುಂತಿಯ ಪುತ್ರನಾದ ಭೀಮ ತಮ್ಮ ಅಣ್ಣನ ಆಜ್ಞೆಯನ್ನೇ ಧಿಕ್ಕರಿಸ್ತಾ ಧರ್ಮರಾಯನ ಆಜ್ಞೆಯನ್ನೇ ಆದೇಶವನ್ನೇ ಪರಿಪಾಲನೆ ಮಾಡ್ದ ಹೋದ ಅಂತೇಳಿ ಜನ ಮಾತಾಡ್ಕೋತಾರೆ. ಆದ್ದರಿಂದ ನುಡಿವರು ಕುಜನರಾದವರು, ನುಡಿವರು ಕುಜನ ಅಂದ್ರೆ ಕೆಟ್ಟ ಜನರು, ಕುಜನ ಅಂದ್ರೆ ಕೆಟ್ಟ ಜನರು ಮಾತಾಡ್ಕೋತಾರೆ. ಆದ್ರಿಂದ ಅಣ್ಣನವರಿಗೆ ದೂರುವುದು ನಾವು ಉಣ್ಣದುರಿಯವು ಇವು. ಆದ್ರೆ ನೀನು ಅಣ್ಣನಾದ ಧರ್ಮಜನಿಗೆ ದೂರು ಹೇಳು. ನೋಡಿ, ಅಣ್ಣನವರಿಗೆ ದೂರುವುದು ನೀನು ಅಣ್ಣನಾದ ಧರ್ಮಜನಿಗೆ, ಧರ್ಮರಾಯನಿಗೆ ಈ ಮಾತನ್ನು ಹೇಳು. ನಾವು ಉಣ್ಣದುರಿಯವು, ಇದು ನನಗೆ ನುಂಗಲಾರದ ಬಿಸಿ ಕೆಂಡವಾಗಿದೆ. ಉಣ್ಣದುರಿಯವು ಇವು ನುಂಗಲಾರದ ಬಿಸಿ ತುಪ್ಪ ಅಂತೀವಲ್ಲ, ಬಿಸಿ ಕೆಂಡವಾಗಿದೆ. ಅದೇ ರೀತಿಯ ರಾಯನಾಜ್ಞೆಯ ಕಣ್ಣಿಯಲ್ಲಿ ಬಿಗಿ ಒಡೆದು ಕೆಡೆದೆವು ಕಾಂತಿ ಕೇಳೆಂದ. ಅಣ್ಣನಾಜ್ಞೆ ಎಂಬ ಕಾಲ ಕಟ್ಟಲೆ ಹಗ್ಗನದು ನನ್ನನ್ನು ಕಟ್ಟಿ ಹಾಕಿದೆ, ನಾನು ಅದರಲ್ಲಿ ಬಿದ್ದಿದ್ದೀನಿ ಎಂದು ಭೀಮನು ತನ್ನ ಅಸಹಾಯಕತೆಯನ್ನ ದ್ರೌಪದಿಯ ಮುಂದೆ ಹೇಳ್ತಾ ಇದ್ದಾನೆ. ಮುಂದಿನ ಪದ್ಯದಲ್ಲಿ ಇದು ಸಹ ಪದ್ಯದ ಶೀರ್ಷಿಕೆಯಾಗಿದೆ. ನೋಡೋಣ, ದ್ರೌಪದಿ ಎಷ್ಟು ಗೋಳಾಡ್ತಾಳೆ, ಹೆಣ್ಣಿನ ಒಂದು ದುಃಖ ದುಮ್ಮಾನಗಳು ಈ ಪದ್ಯದಲ್ಲಿ ಕುಮಾರವ್ಯಾಸ ಚಿತ್ರಣ ಮಾಡಿದ್ದಾನೆ. ನೋಡೋಣ. ಇನ್ನು ಹುಟ್ಟದೆ ಇರಲಿ ನಾರಿಯರ ಎನ್ನವೋಲ್, ಭಂಗಿತರು ಭುವನದೊಳಿನ್ನು ಜನಿಸಲು ಬೇಡ, ಗಂಡರು ಭೀಮ ಸನ್ನಿಬರು ಎನ್ನವೋಲ್ ಪಾಂಡವರ ಓಲ್ ಸಂಪನ್ನ ದುಃಖಿಗಳಾರ್ ನವೆದರು ಮುನ್ನಿನ ಅವರೊಳಗೆ ಎಂದು ದ್ರೌಪದಿ ಹಿರಿದು ಹೊಲೆಬಿದಳು. ಇದು ಗಮಕ ವಚನದಲ್ಲಿ ತಿಳ್ಕೊಳ್ಳೋಣ. Dear audience and students, please subscribe my YouTube channel and like and share and comment this video lesson. ಇನ್ನು ಹುಟ್ಟದೆ ಇರಲಿ ನಾರಿಯರ ಎನ್ನವೋಲ್, ಇನ್ನು ಹುಟ್ಟದೆ ಇರಲಿ ನಾರಿಯರ ಎನ್ನವೋಲ್, ಭಂಗಿತರು ಭುವನದೊಳು ಇನ್ನು ಜನಿಸಲು ಬೇಡ, ಭಂಗಿತರು ಭುವನದೊಳು ಇನ್ನು ಜನಿಸಲು ಬೇಡ, ಗಂಡರು ಭೀಮ ಸನ್ನಿಬರು ಓಲ್ ಪಾಂಡವರ ಓಲ್, ಸಂಪನ್ನ ದುಃಖಿಗಳ ನವೆದರು ಮುನ್ನಿನ ಅವರೊಳಗೆಂದು ದ್ರೌಪದಿ ಹಿರಿದು ಹಲುಬಿದಳು. ಭೀಮ ಇದರ ಅರ್ಥ, ಈ ಪದ್ಯದ ಅರ್ಥ, ಭೀಮನಾಡಿದ ಮಾತುಗಳನ್ನ ಕೇಳಿ ದ್ರೌಪದಿಗೆ ತುಂಬಾ ದುಃಖವಾಗುತ್ತೆ. ಆಕೆಯು ತನ್ನಂತೆ ಅಪಮಾನಕ್ಕೊಳಗಾದ ಹೆಂಗಸರು ಇನ್ನು ಭೂಮಿಯ ಮೇಲೆ ಹುಟ್ಟದಿರಲಿ, ಇನ್ನು ಹುಟ್ಟದೆ ಇರಲಿ ನಾರಿಯರ ಎನ್ನವೋಲ್. ನೋಡಿ, ಈ ಮಾತು ಹೆಂಗ್ ಚೆನ್ನಾಗಿದೆ ಇದು. ಓಲ್ ಅಂತ ಇದೆ, ಉಪಮಾಲಂಕಾರವು ಸಹ ಆಗ್ತದೆ ಈ ವಾಕ್ಯ. ಇನ್ನು ಹುಟ್ಟದೇ ಇರಲಿ ನಾರಿಯರ ಎನ್ನವೋಲ್ ಅನ್ನೋದು. ಇಲ್ಲಿ ನನ್ನಂತೆ ಅಪಮಾನಕ್ಕೊಳಗಾದ ಹೆಂಗಸರು ಇನ್ನು ಈ ಭೂಮಿ ಮೇಲೆ ಹುಟ್ಟದಿರಲಿ, ಹುಟ್ಟದೇ ಬೇಡ. ಭಂಗಿತರ ಭುವನದೊಳೆನ್ನು ಜನಿಸಲು ಬೇಡ. ಇಷ್ಟು ಅಪಮಾನಕ್ಕೊಳಗಾದಂತಹ ಹೆಣ್ಣು ಮಕ್ಕಳು, ಹೆಂಗಸರು ಇನ್ನು ಈ ಭುವನ ಅಂದ್ರೆ ಭೂಮಿ ಮೇಲೆ ಹುಟ್ಟದೇ ಬೇಡ. ಗಂಡರು ಭೀಮ ಸನ್ನಿಭರು ಎನ್ನ ಓಲ್ ಪಾಂಡವರ ಓಲ್ ಸಂಪನ್ನ ದುಃಖಿಗಳಾರು ಅಂತ ಹೇಳ್ತಾ ಇದ್ದಾಳೆ. ಅಂದ್ರೆ ಭೀಮನಂತೆ ಅಸಹಾಯಕರಾದ ಪರಮವೀರರು ಇನ್ನು ಮೇಲೆ ಭೂಮಿ ಮೇಲೆ ಹುಡ್ತಿರ್ಲಿ. ಎನ್ನ ಭೀಮ ಸನ್ನಿಭರು ಎನ್ನ ಓಲ್ ಪಾಂಡವರೋಲ್ ಸಂಪನ್ನ ದುಃಖಿಗಳ ನವೆದರು, ಇನ್ನು ಭೂಮಿ ಮೇಲೆ ಹುಟ್ಟದೇ ಇರಲಿ. ಭೀಮ ಹಾಗೂ ಇತರೆ ಪಾಂಡವರು ಅಸಹಾಯಕರಾದವರು ಇನ್ನೂ ಭೂಮಿಯ ಮೇಲೆ ಹುಟ್ಟದೇ ಇರಲಿ. ನನ್ನಂತೆ ಪಾಂಡವರಂತೆ ಸಂಪೂರ್ಣ ದುಃಖದಲ್ಲಿ ಕೊರಗಿದವರು ಈ ಹಿಂದೆ ಯಾರು ಇರ್ಲಾರರು. ಸಂಪನ್ನ ದುಃಖಿಗಳಾರು ನವೆದರು ಅಂದ್ರೆ ಇದರ ಅರ್ಥ, ನನ್ನಂತೆ ಪಾಂಡವರಂತೆ ಸಂಪೂರ್ಣ ದುಃಖದಲ್ಲಿ ಕೊರಗಿದವರು ಯಾರು ಈ ಭೂಮಿ ಮೇಲಿದ್ದಾರೆ, ಹಿಂದೆ ಯಾರು ಇರ್ಲಾರರು ಅಂತ ದ್ರೌಪದಿ ಎಂದು
ದುಃಖದಿಂದ ಅಲುಪ್ತಾ ಇದ್ದಾಳೆ, ಮರುಗ್ತಾ ಇದ್ದಾಳೆ, ಹೆಣ್ಣು ಜನ್ಮವಾಗಿ ಹುಟ್ಟದೇ ಬೇಡ ಅಂತ. ನೋಡಿ, ಹೆಣ್ಣಿಗೆ ಎಂಥ ಕಷ್ಟ ಬಂದಿದೆ ಅನ್ನೋದನ್ನ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ 19ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು.